ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಸ್ವಾಗತ. ಗೃಹಲಕ್ಷ್ಮಿ ಅಮೌಂಟು ಹೋದ ತಿಂಗಳು 26, 27 ಅಂದರೆ ಸೋಮವಾರ ಮಂಗಳವಾರ ಪ್ರತಿಯೊಬ್ಬರಿಗೂ ಕಳಿಸಿದ್ದಾರೆ. ಆದರೆ ಎಷ್ಟೋ ಜನಕ್ಕೆ 28, 29ಕ್ಕೆ ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ. ಅದಾದ ನಂತರ ಅದೇ ಥರನೇ ಸ್ಕಾಲರ್ಶಿಪ್ಪುದೂ ಅಷ್ಟೇ ಎಷ್ಟೋ ಜನಕ್ಕೆ ಬಂದಿದೆ ಅಮೌಂಟು, ಎಷ್ಟೋ ಜನ ಮಕ್ಕಳಿಗೆ ಇನ್ನೂ ಅದು ಅಮೌಂಟ್ಗಳು ಬಂದಿಲ್ಲ. ಅದು ಯಾಕೆ ಬರ್ತಾಯಿಲ್ಲ, ಏನು ಎತ್ತ ಅಂತ ಹೇಳ್ತೀನಿ. ಹೊಸ್ದಾಗಿ ಬಂದಿದ್ದರೆ ಪ್ರತಿಯೊಬ್ಬರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡ್ಕೊಳ್ಳಿ. ಈಗ ಮೇನ್ ಪಾಯಿಂಟಿಗೆ ಬರೋಣ. ಎಷ್ಟೋ ಜನಕ್ಕೆ 26, 27ಕ್ಕೆ ಅಮೌಂಟ್ಗಳನ್ನ ಕಳಿಸಿದ್ದಾರೆ. ಆ ಅಮೌಂಟ್ಗಳು ಪ್ರತಿಯೊಬ್ರಿಗೂ ಬ್ಯಾಂಕ್ಗೆ ಬರ್ತಾ ಇದೆ. ಅದು ಸ್ವಲ್ಪ ಡಿಲೇ ಆಗ್ತಾಯಿದೆ, ಬಟ್ ಪ್ರತಿಯೊಬ್ರಿಗೂ ಆ 22, 23ನೇ ಕಂತಿನ ಅಮೌಂಟು ಪ್ರತಿಯೊಬ್ರಿಗೂ ಬರ್ತಾಯಿದೆ. ಅಕಸ್ಮಾತ್ ಅವ್ರಿಗೆ ಬಂದಿಲ್ಲ ಅಂತ ಅಂದರೆ, ಅದಾದ ನಂತರ ಸ್ಕಾಲರ್ಶಿಪ್ದು ಅಮೌಂಟು ಅದೇ ಥರ ಅಕಸ್ಮಾತ್ ಅವ್ರಿಗೆ ಬಂದಿಲ್ಲ ಅಂತ ಅಂದರೆ ಏನು ಮಾಡಬೇಕು, ಏನು ಎತ್ತ ಅಂತ ಹೇಳ್ತೀನಿ. ಕೊನೆಗಂಟ ವೀಡಿಯೋನಲ್ಲಿ ಇರಿ, ಅದನ್ನು ನಿಮಗೆ ಕ್ಲೀನಾಗಿ ಹೇಳ್ಕೊಡ್ತೀನಿ. ಆವಾಗ ನಿಮಗೆ ಅಮೌಂಟು ನಿಮ್ಮ ಬ್ಯಾಂಕ್ಗೆ ಬಂದೇ ಬರುತ್ತೆ. ಇದ್ರದ್ದು ಪ್ರಕ್ರಿಯೆ ಏನು, ಇದನ್ನು ಮಾಡೋ ರೀತಿ ಏನು, ಪ್ರತಿಯೊಂದು ಹೇಳ್ತೀನಿ. ಅದನ್ನು ನೀವೇ ಮಾಡ್ಕೊಬೋದು. ಸೊ ಅದನ್ನು ನೀವು ಮಾಡಿಕೊಂಡಾಗ ಆಟೋಮೆಟಿಕ್ಕಾಗಿ ನಿಮಗೆ ಬಂದೇ ಬರುತ್ತೆ. 2000 ರೂಪಾಯಿ 22ನೇ ಕಂತು, 23ನೇ ಕಂತಿಗೆ ಗೃಹಲಕ್ಷ್ಮಿ ಅಮೌಂಟು ಏನು ನಿಮಗೆ 26ನೇ ತಾರೀಕು ಮತ್ತು 27ನೇ ತಾರೀಕು ಪ್ರತಿಯೊಬ್ಬರಿಗೂ ಏನು ಕಳಿಸಿದ್ದಾರೆ. ಆಮೇಲೆ ಕೆಲವ್ರಿಗೆ ಯಾರಿಗೆ ಬಂದಿಲ್ಲ, ಬ್ಯಾಂಕಿಗಿನ್ನ ಅದು ಕ್ರೆಡಿಟ್ ಆಗಿಲ್ಲ, ಅದನ್ನು ಮಾಡುವಂಥ ರೀತಿ ಏನು ಅದನ್ನು ಹೇಳ್ತೀನಿ. ಮತ್ತು ಸ್ಕಾಲರ್ಶಿಪ್ ಅಮೌಂಟು ಏನು ಮಕ್ಕಳಿಗೆ ಬಂದಿಲ್ಲ ಅದನ್ನು ಸಹ ಹೇಳ್ತೀನಿ. ಸೊ ಸ್ನೇಹಿತರೆ, ಯಾರು ಹೊಸಬ್ರಿದ್ದಾರೆ ನಮ್ಮ ಡಿಜಿಟಲ್ ಭಾರತ್ ಸೇವಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಹೊಸ ವಿಚಾರಗಳನ್ನ ನಾನು ತರ್ತಾ ಇರ್ತೀನಿ. ಅದಲ್ಲದೆ ನೀವೇ ಸ್ವತಃ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವೇ ಮಾಡ್ಕೊಳ್ಳೋ ರೀತಿ ನಾನು ಹೇಳ್ಕೊಡ್ತೀನಿ ಪ್ರತಿಯೊಂದನ್ನು. ಈಗ ಡೈರೆಕ್ಟಾಗಿ ಪಾಯಿಂಟಿಗೆ ಬರೋಣ ಸ್ನೇಹಿತರೆ. ಮೇನು ನೋಡಿ, ಈ ಒಂದು ವೆಬ್ಸೈಟು npci.org.in ಅಂತ ಇದೆ. ಈ ಒಂದು ವೆಬ್ಸೈಟ್ಗೆ ಹೋಗಿ ನಿಮ್ಮ bank account, first of all ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಯಾಕೆ ಅಮೌಂಟ್ ಬರ್ತಾಯಿಲ್ಲ, ಯಾವಾಗ ಬಂದಿತ್ತು, ಅದಾದಮೇಲೆ ಯಾವ ಬ್ಯಾಂಕ್ ನಿಮ್ಮದು ಸೀಡ್ ಆಗಿದೆ, ಪ್ರತಿಯೊಂದು ಮಾಹಿತಿ ಇದರಿಂದಲೇ ನೀವು ಮಾಡ್ಕೊಬೋದು. ಈ ಒಂದು ಮೇಲ್ಗಡೆ ಇರೋಂಥ ವೆಬ್ಸೈಟೊಂದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಡಿಸ್ಕ್ರಿಪ್ಷನಲ್ಲಿ ಹೋಗಿ ನೀವು ಡೈರೆಕ್ಟಾಗಿ ಕ್ಲಿಕ್ ಮಾಡಿ ಯೂಸ್ ಮಾಡ್ಕೊಬೋದು. ಓಕೆ, ಇವಾಗ ಮೇಯ್ನು ಇಲ್ಲಿ ನೋಡಿ, product, consumers, media, transaction, next features ಮತ್ತು ಡೆವಲಪರ್ ಮತ್ತು ಬಿಸ್ನೆಸ್ ಅಂತ ಇದೆ. ಇಲ್ಲಿ ನೀವು ಕನ್ಸ್ಯೂಮರ್ ಅನ್ನೋದಿದೆ, ಕನ್ಸ್ಯೂಮರ್ ಮೇಲೆ ಕ್ಲಿಕ್ ಮಾಡಿ. ಕನ್ಸ್ಯೂಮರ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಈ ಕಡೆ ಲಾಸ್ಟಲ್ಲಿ ಬೇಸ್ ಅಂತ ಇದೆ. ಬೇಸ್ ಅಂತ ಅಂದರೆ ಭಾರತ್ ಆಧಾರ್ ಸೀಡಿಂಗ್ ಎನೇಬಲರ್ ಅಂತ ಇದೆ. ಇದನ್ನು ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇನ್ನೊಂದು ವೆಬ್ಸೈಟಿಗೆ ಕರ್ಕೊಂಡೋಗುತ್ತೆ. ಆ ವೆಬ್ಸೈಟಲ್ಲಿ ನಿಮಗೆ ಈ ಥರ ಬರುತ್ತೆ, ನೋಡ್ಕೊಳ್ಳಿ, NPCI ಅಂತ. ಆಯಿತಾ, ಭಾಳ ಇಂಪಾರ್ಟೆಂಟ್ ಇದು. National payment Corporation of India ಅಂತ ಇದೆ. ಇದೊಂದು ನೋಡಿ ಇಲ್ಲಿದೆ, National Payment Corporation of India ಅಂತ. ಇದರಲ್ಲಿ ನಾಲ್ಕಾರು ವಿಧವಾದಂಥ ಟ್ಯಾಬ್ಗಳಿದೆ. ಈ ಟ್ಯಾಬಲ್ಲಿ ಫಸ್ಟ್ ಒನ್ನು ಆಧಾರ್ ಸೀಡಿಂಗ್ ಮತ್ತು ಡಿ ಸೀಡಿಂಗ್. ಇದು ಬಹಳ ಇಂಪಾರ್ಟೆಂಟ್. ಇದು ಪ್ರತಿಯೊಬ್ಬರಿಗೂ ಆಧಾರ್ ಸೀಡು ಹೋಗಿ ನೀವು ಬ್ಯಾಂಕಲ್ಲೇ ಮಾಡಬೇಕಾಗಿಲ್ಲ, ನೀವು ಇಲ್ಲಿಂದನೇ ಡೈರೆಕ್ಟಾಗಿ ಮಾಡ್ಕೋಬೋದು. ಆಮೇಲೆ ಬೇಗನೂ ಸಹ ಆಗುತ್ತೆ, ನೀವು ಕಾಯಬೇಕಾಗಿಲ್ಲ. ನಿಮಗೆ ಡೈರೆಕ್ಟಾಗಿ ಒಂದು ರಿಕ್ವೆಸ್ಟ್ ನಂಬರ್ ಬಂದ್ಬಿಡುತ್ತೆ. ಆ ರಿಕ್ವೆಸ್ಟ್ ನಂಬರ್ನ ಯಾವ ಥರ ಚೆಕ್ ಮಾಡೋದು ಅದನ್ನು ಹೇಳ್ಕೊಡ್ತೀನಿ. First of all Aadhaar seeding ಇದೇನಿದೆ, ಇದನ್ನು ಒತ್ತಿದ ತಕ್ಷಣ ನಿಮಗೆ ನಿಮ್ಮ ಆಧಾರ್ ನಂಬರ್ ಹಾಕಿದ ತಕ್ಷಣವೇ ಇಲ್ಲಿ ಸೀಡಿಂಗ್ ಮತ್ತು ಡಿ ಸೀಡಿಂಗ್ ಅಂತ ಇದೆ. ಸೀಡಿಂಗ್ ಅಂತ ಅಂದರೆ ಜೋಡಣೆ, ಡಿ ಸೀಡಿಂಗ್ ಅಂತ ಅಂದರೆ ಆ ಜೋಡಣೆನ ತೆಗೆದಾಕಂಥದ್ದು. ಸೊ ಆಧಾರ್ ಸೀಡಿಂಗ್ ಅಂದರೆ ಏನು? ಆಧಾರ್ಗೆ ಜೋಡಣೆ ಮಾಡೋವಂಥದ್ದು. ಆಧಾರ್ ಬ್ಯಾಂಕ್ಗೆ ಸೀಡ್ ಆಗುತ್ತೆ. ನೀವು ಹೋಗ್ಬಿಟ್ಟು ಬ್ಯಾಂಕಿಗೆ ಹೋಗಿ ಅಪ್ಲಿಕೇಶನ್ ಫಾರಮ್ ತುಂಬಿಟ್ಟು ಫಿಂಗರ್ ಪ್ರಿಂಟ್ ಇಟ್ಟು ಪ್ರತಿಯೊಂದು ಮಾಡಬೇಕಾಗಿಲ್ಲ. ಇಲ್ಲಿಂದಲೇ ಡೈರೆಕ್ಟಾಗಿ ನೀವು ಸೀಡ್ ಮಾಡ್ಬೋದು. ಸೀಡ್ ಅಂತ ಅಂದರೆ ಜೋಡಣೆ ಮಾಡ್ಬೋದು. ಡಿ ಸೀಡಿಂಗ್ ಅಂತ ಅಂದರೆ ಅದರಿಂದ ತೆಗೆದು ಬೇರೆ ಬ್ಯಾಂಕಿಗೆ ಹಾಕುವಂಥದ್ದು. ಇದು ಯಾವ ಥರ ಮಾಡೋವಂಥದ್ದು ಅಂತಲೂ ತೋರಿಸ್ತೀನಿ. ಸೀಡಿಂಗ್ ಅಂತ ಒತ್ತಿದ ತಕ್ಷಣ ಇಲ್ಲಿ ನಿಮಗೆ ಮೂರು ಪಾಯಿಂಟ್ಸ್ ಬರುತ್ತೆ. ಒಂದು ಫ್ರೆಶ್ ಸೀಡಿಂಗ್, ಇನ್ನೊಂದು movement same bank with another account. ಅದಾದಮೇಲೆ ಮೂರನೇದು ಬಂದು ನೋಡಿ, ಇದನ್ನು ಹತ್ತಿರದಲ್ಲಿ ತೋರಿಸ್ತೀನಿ. ಒಂದು ಫ್ರೆಶ್ ಸೀಡಿಂಗು, ಇನ್ನೊಂದು movement same bank with another account, ಮೂರನೇದು ಬಂದು from one bank to another bank. ಈ ಮೂರು ಪಾಯಿಂಟ್ ಬರುತ್ತೆ. ಇದರಲ್ಲಿ ಏನಂತ ಅಂದರೆ ಫಸ್ಟು ಫ್ರೆಶ್ ಸೀಡಿಂಗ್ ಅಂತ ಅಂದರೆ ನೀವು ಈಗ ತಾನೇ ಬ್ಯಾಂಕ್ ಓಪನ್ ಮಾಡಿರ್ತೀರ. ಫಾರ್ ಎಕ್ಸಾಂಪಲ್ ಯಾವ ಬ್ಯಾಂಕು ಅಂತ ಅಂದರೆ ಇಲ್ಲೇ ಯಾವುದಾದ್ರೂ ಒಂದು ಬ್ಯಾಂಕ್ ತೊಗೊಳ್ಳಿ, ಬ್ಯಾಂಕ್ ಆಫ್ ಇಂಡಿಯಾ ನೀವು ಓಪನ್ ಮಾಡಿರ್ತೀರ. ಅದರಲ್ಲಿ ಸೀಡ್ ಆಗಿದೆಯಾ ಇಲ್ಲ ಅಂತ ನೋಡ್ಕೊಬೇಕು ಅಂತ ಅಂದರೆ ಫ್ರೆಶ್ ಸೀಡಿಂಗ್ ಅಂತ ಒತ್ತಿ ಇಲ್ಲಿ ನೀವು ಆಧಾರ್ ನಂಬರ್ ಹಾಕಿದ್ರೆ ಫ್ರೆಶ್ ಸೀಡಿಂಗ್ ಅಂತ ಅಂದ ತಕ್ಷಣ ನೀವು ಏನಾದರೂ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿರ್ತೀರ ಅಂದ್ಕೊಳ್ಳಿ, ಇಲ್ಲಾಂದರೆ ಬ್ಯಾಂಕ್ ಆಫ್ ಇಂಡಿಯಾ, ಇಲ್ಲಾಂದರೆ ಇಲ್ಲಿ ಯಾವುದೈತೆ ನೋಡಿ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್. ಸಹಜವಾಗಿ ಎಲ್ಲರೂ ಈಗ ಪೋಸ್ಟ್ ಆಫೀಸಲ್ಲಿ ಹೋಗ್ಬಿಟ್ಟು ಅಕೌಂಟ್ನ ಓಪನ್ ಮಾಡ್ಕೋತಾರೆ. ಅಲ್ಲಿಗೆ ಕಾಸು ಬರಬೇಕು ಅಂತ ಪ್ರತಿಯೊಬ್ಬರು ನಮ್ಮ ಅಕ್ಕ ತಂಗಿದಿರು ಅಣ್ಣ ತಮ್ಮದಿರು ಎಲ್ಲರೂ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಫ್ರೆಶ್ ಸೀಡಿಂಗ್ ಅಂದ ತಕ್ಷಣ ನೋಡಿ ಯಾರಾದರೂ ಮಾಡ್ಕೊಬೋದು, ಓದಿರಬೇಕು ಅಂತ ಏನಿಲ್ಲ. ಈ ವೆಬ್ಸೈಟ್ಗೆ ಹೋಗಿ, ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ನಾನು ಆ ವೆಬ್ಸೈಟ್ದು ಲಿಂಕ್ ನಾನು ಹಾಕಿರ್ತೀನಿ. ಆ ಲಿಂಕ್ಗೆ ಹೋಗಿ ನೀವು ಡೈರೆಕ್ಟಾಗಿ ಎರಡನೇದು ಮೀನ್ಸ್ ಹೋಮ್ ಅಂತ ಇದೆ, ಅದ್ರ ಕೆಳಗಡೆ ಆಧಾರ್ ಸೀಡಿಂಗ್ ಅಂತ ಇದೆ. ಆಧಾರ್ ಸೀಡಿಂಗ್ ಮತ್ತು ಡಿ ಸೀಡಿಂಗ್ ಅಲ್ಲಿಗೆ ಹೋಗ್ಬಿಟ್ಟು ನೀವು ಡೈರೆಕ್ಟಾಗಿ ಫ್ರೆಶ್ ಸೀಡಿಂಗ್ ಅಂತ ಹಾಕ್ಬಿಟ್ಟು ಯಾವ ಬ್ಯಾಂಕ್ ಅಕೌಂಟ್ ಇರುತ್ತೆ ಆ ಬ್ಯಾಂಕ್ ಅಕೌಂಟು ಇಲ್ಲಿರುತ್ತೆ ನೋಡಿ. ನೀವು ಯಾವ್ದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ದೀರಾ ಆ ಬ್ಯಾಂಕ್ ಅಕೌಂಟ್ ಇದರಲ್ಲಿರುತ್ತೆ. ಆ ಬ್ಯಾಂಕ್ ಅಕೌಂಟ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಫ್ರೆಶ್ ಸೀಡಿಂಗ್ ಅಂತ ಕೊಡಿ, ನಿಮ್ಮ ಆಧಾರ್ ನಂಬರ್ ಕೊಡಿ. ನಂಬರ್ ಕೊಟ್ಟಿದ ತಕ್ಷಣವೇ ಆ ಬ್ಯಾಂಕಂದು ಅಕೌಂಟ್ ನಂಬರ್ ಕೇಳ್ತದೆ. ಸೊ ಯಾವ ಬ್ಯಾಂಕ್ ಅಕೌಂಟು ನೀವು ಓಪನ್ ಮಾಡಿರ್ತೀರ ಆ ಅಕೌಂಟ್ ನಂಬರ್ ಹಾಕ್ಬಿಟ್ಟು ಇಲ್ಲಿ ಕನ್ಫರ್ಮೇಷನ್ ಅಂತ ಕೊಟ್ಟರೆ ಡೈರೆಕ್ಟಾಗಿ ಕೆಳಗಡೆ ನೋಡಿ ಇಲ್ಲಿ ಫಸ್ಟು ನಿಮ್ಮ ಅಕೌಂಟ್ ನಂಬರ್ ಹಾಕಬೇಕು. ಅದಾದಮೇಲೆ ನಿಮ್ಮದು ಅದೇ ಸೇಮ್ ಅಕೌಂಟ್ ನಂಬರ್ನ ಇಲ್ಲಿ ಹಾಕಿ ಇಲ್ಲಿ ಚಿಕ್ಕದಾಗಿ ಒಂದು ಬಾಕ್ಸ್ ಇದೆ, ಇದನ್ನು ಟಿಕ್ ಮಾಡ್ಕೊಬೇಕು. ಟಿಕ್ ಮಾಡಿಕೊಂಡು ಈ ನಂಬರ್ನ ಅಂದರೆ ಈ ಕ್ಯಾಪ್ಚಾ ನಂಬರ್ನ ನೀವು ಅಲ್ಲಿ ಕೆಳಗಡೆ ಹಾಕಬೇಕು 643854. ಇದನ್ನು ಹಾಕಿ ನೀವು ನೋಡಿ, ನಾನು ಯಾವುದೋ ಒಂದು ಹಾಕಿದೆ, ಇಲ್ಲಿ ಆಧಾರ್ ನಂಬರ್ ಹಾಕಿಲ್ಲ. ನಾನು ಸಬ್ಮಿಟ್ ಅಂತ ಕೊಟ್ಟರೆ ಇಲ್ಲಿ ಆಧಾರ್ ನಂಬರ್ ಕೇಳುತ್ತೆ. ಆ ಆಧಾರ್ ನಂಬರ್ ಹಾಕ್ಬಿಟ್ಟು ಸಬ್ಮಿಟ್ ಕೊಟ್ಟರೆ ಡೈರೆಕ್ಟಾಗಿ ನಿಮಗೆ OTP ಹೋಗುತ್ತೆ. ಯಾವುದು ಆಧಾರ್ಗೆ ಲಿಂಕ್ ಆಗಿರುತ್ತೆ ಆ ನಂಬರ್ಗೆ OTP ಹೋಗುತ್ತೆ. ಸೊ ಆ ಮೊಬೈಲ್ ನಂಬರ್ಗೆ ನಿಮಗೆ OTP ಹೋಗುತ್ತೆ. OTP ಹೋಗಿದ ತಕ್ಷಣವೇ ಡೈರೆಕ್ಟಾಗಿ ಅದು ಫ್ರೆಶ್ ಸೀಡಿಂಗ್ ಅಂದರೆ ಹೊಸದಾಗೆ ಸೀಡಿಂಗ್ ಆಗುತ್ತೆ. ಅದೇ ಎರಡನೇದು ಅಂದರೆ ಆ ಸೀಡಿಂಗ್ ಆಗೋದನ್ನು ಅಷ್ಟೇ, ನಿಮಗೆ ಡೈರೆಕ್ಟಾಗಿ ಸೀಡಿಂಗ್ದು ಒಂದು ನಂಬರ್ ಬಂದಿರುತ್ತೆ, ಅದನ್ನು ತೋರಿಸ್ತೀನಿ ನಾನು ಯಾವ ಥರ ನೋಡೋದು ಅಂತ. ಕೊನೆಗಂಟ ನೋಡಿ, ಪ್ರತಿ ಒಂದು ನಿಮಗೆ ಕ್ಲೀನಾಗೆ ಗೊತ್ತಾಗುತ್ತೆ. ನೀವೇ ಸ್ವತಃ ನಿಮ್ಮ ಮನೆಯಲ್ಲೇ ಲ್ಯಾಪ್ಟಾಪ್ ಇಲ್ಲ ಮೊಬೈಲಿಂದ ನೀವು ಮಾಡ್ಬೋದು. ಎರಡನೇದು ಬಂದು ನಿಮಗೆ ನೋಡಿ ಇಲ್ಲಿ ಮೂಮೆಂಟ್ ಅಂದರೆ same bank with another account. ಒಂದೇ ಬ್ಯಾಂಕಲ್ಲಿ ಅಕಸ್ಮಾತ್ ನಿಮ್ಮದು ಎರಡು ಅಕೌಂಟ್ ಇತ್ತು ಅಂದರೆ ಆ ಬ್ಯಾಂಕ್ ಹೆಸರನ್ನೇ ಹಾಕ್ಬಿಟ್ಟು ಮೊದಲನೇದು ನೋಡಿ ಇಲ್ಲಿ ಟಿಕ್ ಮಾಡಿದ ತಕ್ಷಣವೇ ನಿಮಗೆ ಯಾವ ಅಕೌಂಟ್ ನಂಬರಿಂದ ಹಾಕಬೇಕು, ಯಾವುದಕ್ಕೆ ಹಾಕಬೇಕು ಅಂತ ಅದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬರುತ್ತೆ. ಆವಾಗ ನೀವು ಎರಡನೇ ಅಕೌಂಟ್ಗೆ ಹಾಕ್ಬಿಟ್ಟು ನೀವು ಡೈರೆಕ್ಟಾಗಿ ಮಾಡ್ಕೊಬೋದು. ಅದೇ ನೀವು ಮೂರನೇದು ನೋಡಿ, ಮೂರನೇದು ಬಂದು ನಿಮ್ಮ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ನೀವು ಚೇಂಜ್ ಮಾಡಬೇಕು ಅಂದಾಗ ನೀವು ಹಾಕ್ಬೋದು. ಹಾಕಿದಾಗ ನಿಮಗೆ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ನೀವು ಡೈರೆಕ್ಟಾಗಿ ಅದು ನೀವು ಸೀಡ್ ಮಾಡ್ಬೋದು. ಇದು ಆಧಾರ್ ಸೀಡಿಂಗ್. ಡಿ ಸೀಡಿಂಗ್ ಅಂತ ಅಂದರೆ ನೀವು ಆ ಬ್ಯಾಂಕ್ ಬೇಡ ನನಗೆ ತೆಗೆದಾಕ್ಬಿಡಿ, ಅದನ್ನು ಡೈರೆಕ್ಟಾಗಿ ಬೇರೆ ಬ್ಯಾಂಕಿಗೆ ಹಾಕೋತೀನಿ ಅಂತ ಅಂದಾಗ, ನನಗೆ ಆ ಬ್ಯಾಂಕ್ ಬೇಡ ನನಗೆ ಬೇರೆ ಬ್ಯಾಂಕ್ ಬೇಕು ಅಂತ ಅಂದಾಗ ಡೈರೆಕ್ಟಾಗಿ ಡಿ ಸೀಡಿಂಗ್ ಅಂತ ಒತ್ಬಿಟ್ಟು ನಿಮ್ಗೆ ಯಾವ ಬ್ಯಾಂಕ್ ಬೇಡವೋ ಅಂದರೆ ಆ ಬ್ಯಾಂಕ್ ನನಗೆ ಸೀಡಿಂಗ್ ಬೇಡ, ನನಗೆ ಬೇರೆ ಬ್ಯಾಂಕ್ ಬೇಕು ಅಂದಾಗ ಫಸ್ಟು ಇಲ್ಲೇ ನೀವು ಡಿ ಸೀಡಿಂಗ್ ಅಂತ ಕೊಟ್ಟು ಅಕೌಂಟ್ ನಂಬರ್ ಕೊಟ್ಬಿಟ್ಟು ಇಲ್ಲಿ ಕೆಳಗಡೆ ಇರುವಂಥ ಬಾಕ್ಸ್ಗೆ ಟಿಕ್ ಮಾಡಿಕೊಂಡು ಅದಾದ ನಂತರ ಕೆಳಗಡೆ ಇರುವಂಥ ನಂಬರ್ನ ಈ ಜಾಗದಲ್ಲಿ ಹಾಕಿ ಸಬ್ಮಿಟ್ ಅಂತ ಕೊಟ್ಟರೆ ಆ ಬ್ಯಾಂಕಿಂದ ಅದು ಕಟ್ ಆಗೋಗುತ್ತೆ. ಅಂದರೆ DBT ಬರಲ್ಲ, ಆ ಜಾಗಕ್ಕೆ ಬರಲ್ಲ. ನೀವು ತಿರ್ಗಾ ಸೀಡ್ ಮಾಡಬೇಕಾಗತ್ತೆ ಬೇರೆ ಹೊಸ ಬ್ಯಾಂಕಿಗೆ. ನೀವು ಅಕೌಂಟ್ ಡೀಟೇಲ್ಸ್ ನೋಡಬೇಕು ಅಂತ ಅಂದರೆ ಇಲ್ಲೂ ಸಹ ನೀವು ಅಕೌಂಟ್ ಡೀಟೇಲ್ಸ್ ನೋಡ್ಬೋದು. ಈಗ ಸೀಡಿಂಗ್ ಮತ್ತು ಡಿ ಸೀಡಿಂಗ್ ಬಗ್ಗೆ ಗೊತ್ತಾಯ್ತು ನಿಮಗೆ. ಅಕಸ್ಮಾತ್ ನಿಮ್ಮದು ಸೀಡಿಂಗ್ ಆಗಿಲ್ಲ, ಅಕಸ್ಮಾತ್ ನೀವು ಹೊಸ ಬ್ಯಾಂಕ್ ಮಾಡಿದ್ದೀರಾ, ಇಲ್ಲಾಂದರೆ ಆಲಿ ಅಂದರೆ ಇವಾಗಿರೋವಂಥ ಬ್ಯಾಂಕ್ ನಿಮಗೆ ಯಾವುದಿದೆ ಅದನ್ನು ನೀವು ಬೇಕು ಅಂದಾಗ ಫಸ್ಟು ನಿಮ್ಮ ಆಧಾರ್ ನಂಬರ್ ಇಲ್ಲಿ ಹಾಕಿ, ಹಾಕಿದ ನಂತರ ಸೀಡಿಂಗ್ ಅಂತ ಕೊಟ್ಬಿಟ್ಟು ನೀವು ಯಾವ ಬ್ಯಾಂಕ್ ಇದೆ ಆ ಬ್ಯಾಂಕದ್ದು ಹೆಸರನ್ನ ಇಲ್ಲಿ ನೋಡಿ ಹುಡುಕಿ, ಎಲ್ಲ ಇದೆ ಇಲ್ಲಿ, ಆಯಿತಾ. ಈಗ ಇಂಡಿಯನ್ ಓವರ್ಸೀಸು, ICICI bank, ಪ್ರತಿಯೊಂದು ಬ್ಯಾಂಕ್ ಇದೆ. ಆ ಬ್ಯಾಂಕ್ ಯಾವುದಾದ್ರೂ ಒಂದು ಬ್ಯಾಂಕ್ ಹಾಕ್ಕೊಂಡು ಫ್ರೆಶ್ ಸೀಡಿಂಗ್ ಅಂತ ಹಾಕಿ ಆಮೇಲೆ ಅಕೌಂಟ್ ನಂಬರ್ ಹಾಕಿದಾಗ ಈ ನಂಬರ್ ಹಾಕಿದ್ರೆ ನಿಮಗೆ OTP ಬರುತ್ತೆ. ಆಧಾರ್ದು OTP ಬಂದಿದ ತಕ್ಷಣವೇ ನೀವು ಅಲ್ಲಿ ಹಾಕ್ಬಿಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ಅಲ್ಲಿಗೆ ಸೀಡ್ ಆಗುತ್ತೆ. ಇದು ಜಾಸ್ತಿ ದಿವಸ ಕಾಯಬೇಕಾಗಿಲ್ಲ, ಬರೀ ಒಂದೇ ದಿವಸದಲ್ಲಿ ಆಗುತ್ತೆ. ಎರಡನೇದು ಅಕೌಂಟ್ ಡೀಟೇಲ್ಸ್. ನೋಡಿ, ಅಕೌಂಟ್ ಡೀಟೇಲ್ಸ್ ಇಲ್ಲಿ ಏನಾಗುತ್ತೆ ಅಂತಂದರೆ ನೀವು ಸೀಡ್ ಆಗಿದ್ದರೆ, ಈಗ ನಂದು ಸಪೋಸ್ ನಂದು ಹಾಕ್ತೀನಿ. ಈಗ ನೋಡಿ, ನಂದು ಅಕೌಂಟು ಈಗ ನನ್ನ ಒಂದು ಆಧಾರ್ ನಂಬರ್ ಹಾಕಿದ್ದೀನಿ. ಹಾಕಿದ ನಂತರ ಇಲ್ಲಿ ನಾನು ಆ ಕ್ಯಾಪ್ಚಾನ ಹಾಕ್ತೀನಿ. ಹಾಕಿದ ತಕ್ಷಣ ನನ್ನ ಬ್ಯಾಂಕ್ ಅಕೌಂಟು ಯಾವುದು ಅಂದರೆ ನನ್ನ ಆಧಾರು ಯಾವ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿದೆ ಅದಕ್ಕೆ ಅದು ಕ್ಲೀನಾಗಿ ತೋರಿಸುತ್ತೆ. ಇನ್ವ್ಯಾಲಿಡ್ ಕ್ಯಾಪ್ಚಾ, ಕ್ಯಾಪ್ಚಾ ಸರಿ ಇಲ್ಲ ಅಂತ ಬಂತು ನೋಡಿ. ಸಬ್ಮಿಟ್ ಅಂತ ಕೊಟ್ಟಿದ್ದ ತಕ್ಷಣವೇ ನನಗೆ ಒಂದು ಈಗ OTP ಬಂತು. ಆ OTPನ ನಾನು ಇಲ್ಲಿ ಹಾಕಿದ್ರೆ ನೋಡಿ, ನನಗೊಂದು OTP ಬಂದಿದೆ. ಆ OTPನ ನಾನು ಈಗ ಹಾಕಬೇಕು. ಹಾಕಿದ ತಕ್ಷಣವೇ ಕನ್ಫರ್ಮ್ ಅಂತ ಕೊಟ್ಟರೆ ಬ್ಯಾಂಕ್ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಬ್ಯಾಂಕಂದು ಸರ್ವರ್ ಏನೋ ಪ್ರಾಬ್ಲಮ್ ಇದೆ. ಆದರೆ ನೀವು ಅದೇ ಥರ ಆಧಾರ್ ಮ್ಯಾಪ್ಡ್ ಸ್ಟೇಟಸ್ ಡೈರೆಕ್ಟಾಗಿ ಬೇಕಾದ್ರೆ ಇಲ್ಲಿ ನೀವು ಚೆಕ್ ಮಾಡ್ಬೋದು. ಅದನ್ನು ತೋರಿಸ್ತೀನಿ ನೋಡಿ. ಈ ನಂಬರ್ ಹಾಕಿದ ತಕ್ಷಣವೇ ಚೆಕ್ ಸ್ಟೇಟಸ್ ಅಂತ ಕೊಟ್ಟರೆ ನನಗೆ ಇನ್ನೊಂದು OTP ಬರುತ್ತೆ. ಇದೇನಾಗುತ್ತೆ ಅಂತ ಅಂದರೆ ನನ್ನ ಯಾವ ಬ್ಯಾಂಕು ನನ್ನ ಆಧಾರ್ಗೆ ಲಿಂಕ್ ಆಗಿದೆ ಅಂತ ತೋರಿಸುತ್ತೆ. ಇದನ್ನು ನೀವು ನೋಡ್ಕೊಬೋದು. ಅಕಸ್ಮಾತ್ ಅದು ಲಿಂಕ್ ಆಗಿಲ್ಲ ಅಂತ ಅಂದರೆ ಅದು ಇದು ಬಂದ್ಬಿಡುತ್ತೆ. ನೋಡಿ, ನನ್ನ ಆಧಾರ್ ನಂಬರ್ ಬಂತು, ಲಾಸ್ಟ್ ನಂಬರು. ಅದಾದಮೇಲೆ ಎನೇಬಲ್ಡ್ ಫಾರ್ DBT. DBT ಅಂತ ಅಂದರೆ ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ ಅಂತ. ಯಾವ ಬ್ಯಾಂಕು ನಂದು ಲಿಂಕ್ ಆಗಿದೆ? ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕು ನನ್ನ ಆಧಾರ್ಗೆ ಸೀಡಿಂಗ್ ಆಗಿದೆ. ಆಮೇಲೆ ಅಪ್ಡೇಟೆಡ್ ಯಾವತ್ತು, ಇದೆಲ್ಲ ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ಸೊ ಆಧಾರ್ಗೆ ಮ್ಯಾಪ್ ಆಗಿರೋಂಥದ್ದು, NPCI ಆಗಿರೋಂಥದ್ದು ನೋಡಿ, NPCI ಆಗಿರೋಂಥದ್ದು, ಸೀಡ್ ಆಗಿರೋದನ್ನು ಇದನ್ನು ತೋರಿಸುತ್ತೆ. ಸೊ ಅಕೌಂಟ್ ಯಾವ್ದು ಮ್ಯಾಪ್ ಆಗಿದೆ ಇಲ್ಲೇ ನೋಡ್ಕೊಬೋದು ನೀವು. ಅಕಸ್ಮಾತ್ ಮ್ಯಾಪ್ ಆಗಿಲ್ಲ ಅಂದರೆ not mapped ಅಂತ ಬರುತ್ತೆ. ಆವಾಗ ನೀವು ಇದು ಮಾಡ್ಕೊಬೋದು, ಮೀನ್ಸ್ ಸೀಡ್ ಮಾಡ್ಕೊಬೋದು ಹೊಸ್ದಾಗೆ. ಯಾರಿಗೆ ನಮ್ಮ ಗೃಹಲಕ್ಷ್ಮಿದು 2000 ರೂಪಾಯಿ ಬರ್ತಾ ಇಲ್ವೋ ಅಂದರೆ 26ನೇ ತಾರೀಕು ಮತ್ತು 27ನೇ ತಾರೀಕು ಯಾವ್ಯಾವ್ದು ಅಮೌಂಟ್ಗಳನ್ನೆಲ್ಲ ಕಳಿಸಿದ್ದಾರೆ. ಅದಾದ ನಂತರ 28, 29, 30 ಎಲ್ಲ ಕಂಟಿನ್ಯೂಸ್ ಆಗಿ ಬಂದಿದೆ. ಕೆಲವರು ನನ್ನ ಮೆಸೇಜ್ ಹಾಕಿದ್ದಾರೆ ಅವ್ರಿಗೆ ಅಮೌಂಟ್ಗಳು ಬಂದಿಲ್ಲ ಅಂತ. ಅದೇ ಥರ ಸ್ಕಾಲರ್ಶಿಪ್ದು ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ. ಅಕಸ್ಮಾತ್ ಬಂದಿಲ್ಲ ಅಂತ ಅಂದಾಗ ಅವರು ಇಲ್ಲಿ ಈ ಮೂರನೇದು ನಾಲ್ಕನೇದು ಸಾರಿ ಆಧಾರ್ ಮ್ಯಾಪ್ ಸ್ಟೇಟಸ್ ಅಂತ ಇದೆ. ಇಲ್ಲಿ ಹೋಗ್ಬಿಟ್ಟು ನಿಮ್ಮ ಆಧಾರ್ ನಂಬರ್ ಹಾಕಿದಾಗ ನಿಮ್ಮದು OTP ಕೇಳಿ ಇಲ್ಲಿ ನಿಮ್ಮದು ಯಾವ ಬ್ಯಾಂಕು ಲಿಂಕ್ ಆಗಿದೆ ಅಂತ ಗೊತ್ತಾಗುತ್ತೆ. ಆ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿ ನಿಮಗೆ ಕ್ಲೀನಾಗಿ ಗೊತ್ತಾಗೋಗುತ್ತೆ, ಆಯಿತಾ. ಅದಾದಮೇಲೆ ಅಕಸ್ಮಾತ್ ನಿಮಗೆ ಯಾವುದು ಗೊತ್ತಾಗಿಲ್ಲ, ಅದಾದಮೇಲೆ ನೀವು ಸೀಡಿಂಗ್ ನೀವು ಹಾಕಿರ್ತೀರ ನೋಡಿ, ಇಲ್ಲಿ ಸೀಡಿಂಗ್ಗೆ ನೀವು ಹಾಕಿರ್ತೀರ. ಸೀಡಿಂಗ್ ಹೊಸ್ದಾಗಿ ಹಾಕಿ ನೀವು ಒಂದು ಬ್ಯಾಂಕ್ನ ಸೆಲೆಕ್ಟ್ ಮಾಡಿಬಿಟ್ಟು ಯಾವುದೋ ಒಂದು ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಸೀಡ್ ಮಾಡಿದೆ ನಾನು, ಫ್ರೆಶ್ ಸೀಡಿಂಗ್ ಅಂತ ಕೊಟ್ಟು ಆ ಅಕೌಂಟ್ ನಂಬರ್ ನಾನು ಹೊಸ್ದಾಗಿ ಅಕೌಂಟ್ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನಾನು ಆಧಾರ್ ನಂಬರ್ ಹಾಕ್ಬಿಟ್ಟು ಅಕಸ್ಮಾತ್ ನಾನು ಆ ಅಕೌಂಟ್ ನಂಬರ್ನ ಹಾಕಿದ ತಕ್ಷಣ ನಿಮಗೆ ಒಂದು ರಿಕ್ವೆಸ್ಟ್ ನಂಬರ್ ಬರುತ್ತೆ. ಆ ರಿಕ್ವೆಸ್ಟ್ ನಂಬರ್ ನೋಡಿ, ರಿಕ್ವೆಸ್ಟ್ ಫಾರ್ ಆಧಾರ್ ಸೀಡಿಂಗ್ ಅಂತ ಬರುತ್ತೆ, ಡಿ ಸೀಡಿಂಗ್ ಅಂತ ಬರುತ್ತೆ. ಇಲ್ಲಿ ಎರಡು ಪಾಯಿಂಟ್ ಬರುತ್ತೆ. ಇದು ನಾನು ರಿಕ್ವೆಸ್ಟ್ ಸ್ಟೇಟಸ್ ಚೆಕ್ ಅಂತ ಇದೆ ನೋಡಿ. ಇಲ್ಲಿ ರಿಕ್ವೆಸ್ಟ್ ಸ್ಟೇಟಸ್ ಚೆಕ್, ನೀವು ಸೀಡ್ ಮಾಡಿದ್ಮೇಲೆ ಅದು ಸೀಡ್ ಆಗಿದೆಯಾ ಇಲ್ವೋ ಅಂತ ಚೆಕ್ ಮಾಡುವಂಥ ವಿಧಾನ. ಈ ಜಾಗದಲ್ಲಿ ಹೋಗ್ಬಿಟ್ಟು ನೀವು ಅಕಸ್ಮಾತ್ ನೀವು ಕೊಟ್ಟಾಗ ನೋಡಿ ಇಲ್ಲಿ ಸೀಡಿಂಗ್ ಅಂತ ಬರುತ್ತೆ. ಆ ಸೀಡಿಂಗ್ ಅಂತ ಬಂದು ಯಾವ ಡೇಟಿಗೆ ನೀವು ಹಾಕಿದ್ದೀರಾ ಅದನ್ನು ಇಲ್ಲಿ ನೀವು ಹಾಕ್ಬಿಟ್ಟು ಫ್ರೆಶ್ ಸೀಡಿಂಗ್, ನಿಮ್ಮದು ಸೀಡಿಂಗ್ ಟೈಪ್ ಏನಾಗಿದೆ ಇದನ್ನು ಹಾಕ್ಬಿಟ್ಟು ನೋಡಿ, ಇದು ಸೀಡಿಂಗ್ ರೆಫರೆನ್ಸ್ ನಂಬರ್ ಅಂತ ಬರುತ್ತೆ. ಈ ರೆಫರೆನ್ಸ್ ನಂಬರ್ನಲ್ಲಿ ನಿಮಗೆ ಬಂದಿರೋವಂಥ ನಂಬರ್ನ ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ನೀವು ಆ ಕೆಳಗಡೆ ಇರುವಂಥ ಕ್ಯಾಪ್ಚರ್ ನಂಬರ್ನ ಹಾಕಿದ್ರೆ, ಇಲ್ಲಿ ಕ್ಯಾಪ್ಚರ್ ನಂಬರ್ ಹಾಕಿ ನೀವು ಚೆಕ್ ಸ್ಟೇಟಸ್ ಅಂತ ಕೊಟ್ಟರೆ ನಿಮಗೆ ಸ್ಟೇಟಸ್ ಏನಾಗಿದೆ ಅಂತ ಗೊತ್ತಾಗುತ್ತೆ. ಅದೇ ಥರ ನೀವು ಡಿಸೀಡಿಂಗ್ ಮಾಡಿದ್ರೆ ಅದು ಸಹ ನೋಡಿ, ಡಿಸೀಡಿಂಗ್ ಮಾಡಿದ್ರೆ ಅದು ಸಹ ನಿಮಗೆ ಯಾವುದು ರೆಫರೆನ್ಸ್ ನಂಬರ್ ನಿಮಗೆ ಡಿಸೀಡಿಂಗ್ಗೆ ಬಂದಿರುತ್ತೆ ಅಂದರೆ ಇಲ್ಲಿ ನೋಡಿ, ಆಧಾರ್ ಸೀಡಿಂಗಲ್ಲಿ ನೀವು ಡಿಸೀಡಿಂಗ್ ಅಂತ ಒತ್ಬಿಟ್ಟು ಆಧಾರ್ ನಂಬರ್ ಕೊಟ್ಟು ಈ ಬ್ಯಾಂಕ್ ಬೇಡ ನನಗೆ ಬೇರೆ ಬ್ಯಾಂಕ್ ಬೇಕು ಅಂತ ಹಾಕಿದಾಗ ಆವಾಗ ಅದಕ್ಕೊಂದು ರೆಫರೆನ್ಸ್ ನಂಬರ್ ಬಂದಿರುತ್ತೆ. ಅದು ನೀವು ಚೆಕ್ ಸ್ಟೇಟಸಲ್ಲಿ ಹೋಗಿ ನೀವು ಡಿಸೀಡಿಂಗ್ ಅಂತ ಒತ್ಬಿಟ್ಟು ಆ ನಂಬರ್ನ ಹಾಕಿ ತಿರ್ಗಾ ಈ ಕ್ಯಾಪ್ಚಾ ನಂಬರ್ನ ಹಾಕಿದ್ಮೇಲೆ ಚೆಕ್ ಸ್ಟೇಟಸ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಬಂದ್ಬಿಡುತ್ತೆ. ಆಯಿತಾ? ನಿಮ್ಗೇನೇ ಡೌಟ್ಸ್ ಇದ್ರೂ ದಯವಿಟ್ಟು ಕಾಮೆಂಟ್ಸಲ್ಲಿ ಹಾಕಿ. ಯಾರು ಹೊಸಬ್ರು ಇವಾಗ ನೋಡ್ತಾ ಇದ್ದೀರಾ, ನಿಮಗೆ ಹೊಸ ವಿಚಾರಗಳನ್ನ ಗೊತ್ತಾಗಬೇಕು ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಬಟನ್ ಮತ್ತು ಶೇರ್ ಬಟನ್ನ ಒತ್ತದೇ ಮರಿಬೇಡಿ ದಯವಿಟ್ಟು. ಇಷ್ಟು ಹೇಳ್ತಾ ನಾನು ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.